ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನೆಲ್ ನಿಮಗೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು strawberry ಕೃಷಿಯ ಬಗ್ಗೆ ಮಾಹಿತಿ ಒಳಗೊಂಡಂತಹ ವಿಡಿಯೋ ಮಾಡ್ತಿದ್ದು, ಇಲ್ಲಿ ನಾವು strawberry ಬೆಳೆಯ ಪ್ರಾಮುಖ್ಯತೆ, ಗಳಿಸಬಹುದಾದಂತಹ ಆರ್ಥಿಕ ಲಾಭ, ಬೇಕಾದಂತಹ ಮಣ್ಣು, ನೀರು, ಹವಾಗುಣ ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ಒಳ ಒದಗಿಸಲಿದ್ದು, ವಿಷಯದ ಕಡೆಗೆ ಹೋಗುವುದಕ್ಕಿಂತ ಮೊದಲು ನಮ್ಮನ್ನು ಸಪೋರ್ಟ್ ಮಾಡಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಲು ನೆನಪಿಸಿಕೊಡ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದ್ರೆ, ಈ strawberry ಹಣ್ಣು ಬಣ್ಣ, ರುಚಿ ಮತ್ತು ಪೋಷಕಾಂಶಗಳ ದೃಷ್ಟಿಯಿಂದ ನೋಡಿದರೆ ತುಂಬಾನೇ ಉತ್ತಮವಾಗುತ್ತದೆ. ಇದೊಂದು ಸಮಶೀತೋಷ್ಣ ವಲಯದ ಬೆಳೆಯಾಗಿದ್ದು, ತಂಪಾದ ವಾತಾವರಣದಲ್ಲಿ ಈ ಬೆಳೆಗೆ ಬಹುಮುಖ್ಯವಾಗುತ್ತದೆ. ಉಷ್ಣ ವಲಯದಲ್ಲಿ ಬೆಳೆಯನ್ನು ಯಾವ ಕಾರಣಕ್ಕೂ ಮಾಡುವ ಸಾಹಸ ಮಾಡಬಾರದು. ಅಂದರೆ ಇದಕ್ಕೆ ಗರಿಷ್ಠ ಅಂದರೆ ಇಪ್ಪತ್ತೆಂಟರಿಂದ ಮೂವತ್ತು ಡಿಗ್ರಿ ತಾಪಮಾನ ನಡೆಯುತ್ತದೆ. ಅದಕ್ಕಿಂತ ಹೆಚ್ಚಿನ ತಾಪಮಾನದಲ್ಲಿ ಈ ಬೆಳೆಯು ಹಾಳಾಗ್ತದೆ. ಚೀನಾ ದೇಶವು ಈ strawberry ಬೆಳೆಯಲ್ಲಿ ತುಂಬಾನೇ ಮುಖ್ಯವಾದ ದೇಶವಾಗಿರ್ತದೆ. ಇಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಯನ್ನು ಬೆಳೆಸಲಾಗ್ತದೆ. ಚೀನಾ ಬಿಟ್ಟರೆ America, Egypt, Mexico, Turkey, Spain ದೇಶಗಳಲ್ಲಿ ಇದನ್ನು ಗಣನೀಯ ಪ್ರಮಾಣದಲ್ಲಿ ಬೆಳೆಸಲಾಗ್ತದೆ. ಮುಖ್ಯವಾಗಿ ಇದನ್ನು ವಿಂಟರ್ ಸೀಸನ್ನಲ್ಲಿ ಅಂದರೆ ಚಳಿಗಾಲದಲ್ಲಿ ಬೆಳೆಸಬೇಕಾಗ್ತದೆ. ಭಾರತದಲ್ಲಿ ಇದನ್ನು ಮುಖ್ಯವಾಗಿ ಮಹಾರಾಷ್ಟ್ರದ ಮಹಾ ಮಹಾರಾಷ್ಟ್ರದ ಮಹಾಬಲೇಶ್ವರ ಜಿಲ್ಲೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಸಲಾಗ್ತದೆ. ಅಂದರೆ ಭಾರತದ ಒಟ್ಟು ಉತ್ಪನ್ನದ ಸಾಧಾರಣ ಎಂಬತ್ತರಷ್ಟು ಭಾಗವನ್ನು ಇಲ್ಲಿ ಬೆಳೆಸಲಾಗ್ತದೆ. ಇಲ್ಲಿ ಇಲ್ಲಿಯ strawberry ಬೆಳೆ ತುಂಬಾನೇ ಹೆಸರುವಾಸಿಯಾಗುತ್ತದೆ. ಉಳಿದಂತೆ ಇದನ್ನು ನಮ್ಮ ದೇಶದಲ್ಲಿ ಊಟಿ, ಹಿಮಾಚಲ್ ಪ್ರದೇಶ್, ಮಧ್ಯಪ್ರದೇಶ್, ಅಸ್ಸಾಂನಲ್ಲಿಯೂ ತಕ್ಕ ಮಟ್ಟಿಗೆ ಬೆಳೆಸಲಾಗ್ತದೆ. ಕರ್ನಾಟಕದಲ್ಲಿ ಮುಖ್ಯವಾಗಿ ಕೋಲಾರ ಜಿಲ್ಲೆಯಲ್ಲಿ ಇದನ್ನು ಕಮರ್ಷಿಯಲ್ ಆಗಿ ಬೆಳೆಸಲಾಗ್ತದೆ. ಇದೊಂದು ಅಲ್ಪ ಸಮಯದ ಬೆಳೆಯಾಗಿರುವುದರಿಂದ ಹೆಚ್ಚಿನ ಆರ್ಥಿಕ ಲಾಭ ಕೂಡ ಬಹು ನಾವು ಗಳಿಸಿಕೊಳ್ಬಹುದಾಗಿದೆ. ಇದನ್ನು ಮುಖ್ಯವಾಗಿ ನಮ್ಮ ದೇಶದಲ್ಲಿ ಸೆಪ್ಟೆಂಬರ್, ಅಕ್ಟೋಬರ್ ತಿಂಗಳಲ್ಲಿ ನಾಟಿ ಮಾಡಿ ಮಾಡಲಾಗ್ತದೆ. ನಾಟಿ ಮಾಡಿದ ಕೇವಲ ಮೂವತ್ತು ದಿನಗಳಲ್ಲಿ ಮೊದಲ ಇಳುವರಿಯು ಕೈ ಸೇರ್ತದೆ. ನವೆಂಬರ್, ಡಿಸೆಂಬರ್ನಲ್ಲಿ ಕಟಾವಿನ ಸಮಯವಾಗಿರ್ತದೆ. ಇದನ್ನು ಮುಖ್ಯವಾಗಿ ಓಪನ್ ಫೀಲ್ಡ್ನಲ್ಲಿ ಬೆಳೆಸಬಹುದಾದರೂ ಇತ್ತೀಚೆಗೆ ಪಾಲಿ ಹೌಸ್ ಮತ್ತು ಗ್ರೀನ್ ಹೌಸ್ಗಳ ಒಳಗೆ ಯಶಸ್ವಿಯಾಗಿ ಬೆಳೆಸಲಾಗ್ತದೆ. ಇಲ್ಲಿ ಟಿಶ್ಯೂ ಕಲ್ಚರ್ ಗಿಡಗಳನ್ನು ಹೆಚ್ಚಾಗಿ ಬೆಳೆಸಲಾಗ್ತದೆ. ಮಲ್ಚಿಂಗ್ ವ್ಯವಸ್ಥೆ ಇಲ್ಲಿ ಪ್ರಾಮುಖ್ಯವೆನಿಸಿಕೊಳ್ತದೆ ಮತ್ತು ಹನಿ ನೀರಾವರಿಯು ತುಂಬಾನೇ ಉತ್ತಮವಾಗುತ್ತದೆ. ಇದರಿಂದ ರೋಗ ರುಜಿನಗಳಿಂದ ಬೆಳೆಯನ್ನು ರಕ್ಷಿಸಬಹುದಾಗಿದೆ. ಇಲ್ಲಿ ಬರುವಂತಹ ತಳಿಗಳ ಬಗ್ಗೆ ಹೇಳಬೇಕಂದ್ರೆ ಸ್ವೀಟ್ ಸೆನ್ಸೇಷನ್, ನಿಪೆಲ್ ನಿಪೀಲಿಯಾ, ವಿಂಟರ್ ಡೌ ಮತ್ತೆ ಎಸ್ ಎ ತಳಿಗಳು ಪ್ರಮುಖವಾಗಿರುತ್ತದೆ. ಸ್ಥಳೀಯ ಭೂಗುಣ, ಹವಾಗುಣಗಳಿಗೆ ಅನುಸಾರವಾಗಿ ತಳಿಯ ಆಯ್ಕೆಯನ್ನು ನಾವು ಮಾಡಿಕೊಳ್ಬೇಕಾಗ್ತದೆ. ಕೆಂಪು ಮಣ್ಣು ಈ ಬೆಳೆಗೆ ಯೋಗ್ಯವಾಗಿದ್ದು, ನಾಟಿ ಮಾಡುವಾಗ ಗಿಡದಿಂದ ಗಿಡಕ್ಕೆ ಒಂದೂವರೆ ಅಡಿ ಮತ್ತೆ ಸಾಲಿನಿಂದ ಸಾಲಿಗೆ ನಾಲ್ಕು ಅಡಿ ಅಂತರ ಕಾಯ್ದುಕೊಳ್ಬೇಕಾಗ್ತದೆ. ಈ ಅಂತರ ಕಾಯ್ಕೊಂಡ್ರೆ ಉತ್ತಮವಾದ ಇಳುವರಿಯನ್ನು ನಾವು ಖಂಡಿತವಾಗಿಯೂ ನಿರೀಕ್ಷಿಸಬಹುದು. ಈ ಬೆಳೆಯನ್ನು ಮುಖ್ಯವಾಗಿ ಸಾವಯವ ಪದ್ಧತಿಯಿಂದ ನಾವು ಮಾಡಬೇಕಾಗ್ತದೆ. ಇದು ಸ್ಟ್ರಾಬೆರಿ ಗಿಡದ ಬೆಳೆಯ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ಸ್ ಬಾಕ್ಸ್ನಲ್ಲಿ ಕಮೆಂಟ್ಸ್ ಮಾಡಿ ತಿಳಿಸಿ, ಸಮಗ್ರ ಮಾಹಿತಿಯನ್ನು ಒದಗಿಸಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ತುಂಬಾನೇ ಧನ್ಯವಾದಗಳು. Thank you, thank you very much.